Hi hello ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ನೀವು ನೋಡ್ತಾ ಇದ್ದೀರಾ, ಇದು ಒಂದು ಕಟ್ಟು ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ. ಪಾಲಕ್ ಸೊಪ್ಪನ್ನು ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಪಾಲಕ್ ಸೊಪ್ಪಿನ ಚಪಾತಿ ಮಾಡೋಣ ಸ್ನೇಹಿತರೆ, ಪಾಲಕ್ ಚಪಾತಿ ಮಾಡೋಣ ಅಂತ ಇಟ್ಕೊಂಡಿದ್ದೀನಿ. ಈಗ ಪಾಲಕ್ ಸೊಪ್ಪು ಒಂದು ಕಟ್ಟು ಚೆನ್ನಾಗಿ ತೊಳೆದು, ಚೆನ್ನಾಗಿ ಹೆಚ್ಚಿ ತೊಳೆದು ಇದಕ್ಕೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಬರೋಣ. ಈಗ ಈಗ ಹಾಕ್ಕೊಂಡು ಬಂದಿರೋವಂಥ ಇದನ್ನು ಸೊ ಸೊಪ್ಪನ್ನು ಈಗ ಚಪಾತಿ ಎಷ್ಟಿಗೆ ಎಷ್ಟು ಮಾಡಬೇಕು ಅಂತ ಹಿಟ್ಟಿಟ್ಕೊಂಡಿದ್ದೀನೋ ಅಷ್ಟಕ್ಕೆಲ್ಲ ಪೂರ ಹಾಕಿ ಕಲಿಸ್ಬಿಡೋಣ. ಸುಲಭ ಸ್ನೇಹಿತರೆ, ಇದೇನು ಬೇಗ ಹಾಕಿದರೆ ಚಪಾತಿ ಫುಲ್ಲು ಎಕ್ಸ್ಟ್ರಾ ಇದ್ದಾವಾಗ ಸೊಪ್ಪುಗಳನ್ನ ಯಾವ್ದಾವ ಥರ ರೂಪದಲ್ಲಾರು ಅಡುಗೆ ಅಡುಗೆ ಮಾಡಿಕೊಂಡು ತಿನ್ಬೋದು. ಈಗ ನಾನು ಪಾಲ ಪಾಲಕ್ ಚಪಾತಿ ಮಾಡೋಣ ಅಂತ. ಕ್ಯಾಲರೀಸ್ ತುಂಬ ಇರುತ್ತೆ ಪಾಲಕ್ ಸೊಪ್ಪಲ್ಲಿ, ಗೊತ್ತೇ ಇದೆ ನಿಮಗೆ. ಪಾಲಕ್ ಸೊಪ್ಪು ಹೆಚ್ಚು ಹೆಚ್ಚು ತಿಂದಷ್ಟು ಒಳ್ಳೆಯದು. ಈಗ ಆ ಹಿಟ್ಟನ್ನೆಲ್ಲ ಫುಲ್ಲು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಫಸ್ಟು ತಿರುವಿರೋಂಥ ಹಿಟ್ಟು ಸೊಪ್ಪನ್ನು ಹಾಕಿ ಕಲಿಸ್ಕೋಬೇಕು, ಇಲ್ಲದಿದ್ದರೆ ನೀರು ಜಾಸ್ತಿ ಆಗ್ಬಿಡುತ್ತೆ. ಆಮೇಲೆ ಒಂಚೂರು ಚೂರು ನೀರು ಅದೆಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕಿ ಕಲಿಸ್ಬಿಟ್ಟು ಒಂದು ಎರಡು ನಿಮಿಷ ಹಾಗೆ ಮುಚ್ಚಿಟ್ಬಿಡೋಣ. ಅಷ್ಟೊತ್ತಿಗೆ ನಾನು ಒಂದು ಎರಡು ನಿಮಿಷ ಮುಚ್ಚಿಟ್ಟು ಈಗ ನಾವು ಒಂದು ಉಂಡೆ ಮಾಡಿ ಇಟ್ಕೊಂಡು ಎಲ್ಲ ಚಪಾತಿ ಮಾಮೂಲಿ ಲಟ್ಸೋ ಹಾಗೆ ಲಟ್ಟಿಸ್ಬಿಟ್ಟು ಇಟ್ಟು ಲಟ್ಟು ಸುಟ್ಟಿದರೆ ಆಯಿತು. ಇದಕ್ಕೆ ನಾನು ಪಾಲಕ್ ಚಪಾತಿ ಪುದಿನ ಚಟ್ನಿ ಕಾಂಬಿನೇಷನು ಇದು ಇತ್ತಲ್ಲ, ನಾನು ಮಾಡ್ದವಾಗ ಮಾಡಿದ್ದನ್ನು ನಾನು ನಿಮ್ಮಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಏನು ಯಾರಿಗೂ ಬರದೇ ಇರೋವಂಥದ್ದೇನಲ್ಲ, ಎಲ್ಲರಿಗೂ ಬರುತ್ತೆ. ನಾನು ಮಾಡ್ತಿರೋದನ್ನೇ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಪಾಲಕ್ ಚಪಾತಿ, ಪಾಲಕ್ ಸೊಪ್ಪೇನಾದ್ರು ಹೆಚ್ಚಿದ್ದರೆ ಒಂದು ಕಟ್ಟು ಯೂಸ್ ಮಾಡಿಕೊಂಡು ಚಪಾತಿಗಳಿಗೆಲ್ಲ ಹಾಕ್ಕೋಬೋದು. ಮೆಂತ್ಯ ಸೊಪ್ಪು ಹಾಕ್ಕೋಬೋದು, ಪಾಲಕ್ ಹಾಕ್ಕೋಬೋದು, ಎಲ್ಲ ಸೊಪ್ಪುಗಳನ್ನು ತಿರುವಿ ಹಾಕ್ಕೋಬೋದು, ಯಾವ ಥರ ರೂಪದಲ್ಲಾದ್ರು. ನೋಡಿ, ಪಾಲಕ್ ಚಪಾತಿ ಆಯಿತು. ಇದಕ್ಕೆ ಟೇಸ್ಟಿ ಇರೋವಂಥದ್ದು ಪುದೀನ ಚಟ್ನಿ ರೆಡಿ ಇದೆ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.